ಖಾಸಗಿ ಕಂಪನಿಯ ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಕರ್ನಾಟಕದ ಉದ್ಯೋಗ ಆಕಾಂಕ್ಷಿಗಳಿಗೆ ಒಂದು ದೊಡ್ಡ ಕಂಪನಿಯಿಂದ ಬಂದಿರುವಂತಹ ಉದ್ಯೋಗದ ಅವಕಾಶದ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಯಾವುದಾ ಕಂಪನಿ ಅಂದ್ರೆ Infosys. I T ಕ್ಷೇತ್ರದಲ್ಲಿ ವಿಶ್ವ ಪ್ರಸಿದ್ಧಿ ಕಂಪನಿಯಾದಂಥ Infosys ಈಗ ಬೆಂಗಳೂರು ಲೊಕೇಶನ್ ಅಲ್ಲೂ ಕೂಡ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಿದೆ. ಈ ವಿಡಿಯೋದಲ್ಲಿ Infosys ಬಗ್ಗೆ ಚಿಕ್ಕ ಪರಿಚಯ, Process Executive ಹುದ್ದೆಯ ಬಗ್ಗೆ ಸಂಪೂರ್ಣ ಮಾಹಿತಿ, Junior Accountant ಹುದ್ದೆಯ ವಿವರಗಳು, ಈ ಹುದ್ದೆಗಳ ವಿಚಾರವಾಗಿ ಸಂಪೂರ್ಣ ವಿವರಗಳನ್ನ ತಿಳಿಸಿಕೊಡ್ತೇನೆ. ಹಾಗೆ ಹೇಗೆ ಅಪ್ಲೈ ಮಾಡೋದಂತನೂ ತಿಳಿಸಿಕೊಡ್ತೇನೆ. Infosys ಕಂಪನಿಯ ಪರಿಚಯ. Infosys ಲಿಮಿಟೆಡ್ ಒಂದು ಜಾಗತಿಕ ಡಿಜಿಟಲ್ ಸರ್ವಿಸ್ ಮತ್ತು ಕನ್ಸಲ್ಟಿಂಗ್ ಕಂಪನಿಯಾಗಿದೆ. ಇದರ ಸ್ಥಾಪನೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನಾರಾಯಣಮೂರ್ತಿ ಹಾಗೆ ಇತರರು ಸ್ಥಾಪನೆ ಮಾಡಿದ್ರು. ಮುಖ್ಯ ಕಚೇರಿ ಬೆಂಗಳೂರಲ್ಲಿರೋದು. Infosys I T service, cloud technology, artificial intelligence, digital transformation ಮುಂತಾದ ಕ್ಷೇತ್ರಗಳಲ್ಲಿ ದೊಡ್ಡ ಕಂಪನಿಗಳಿಗೆ ಇದು ಸೇವೆ ನೀಡ್ತಾ ಇದೆ. ಈಗ ಹುದ್ದೆಗಳ ವಿವರ. ಎರಡು ರೀತಿಯ ಹುದ್ದೆಗಳು ಒಂದೇ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಮೊದಲ ಹುದ್ದೆ Process Executive ಅಥವಾ Customer Service Representative ಅಂತ. ಮೊದಲದಾಗಿ Process Executive ಅಂದ್ರೆ ಏನು ಅಂದ್ರೆ, ಕಂಪನಿಯ ಪ್ರಕ್ರಿಯೆಗಳನ್ನು ಅನುಸರಿಸಿ ಗ್ರಾಹಕರ ಸಮಸ್ಯೆಗಳನ್ನು ಪರಿಹರಿಸುವಂತಹ ಒಂದು ವ್ಯಕ್ತಿ. ಈ ಹುದ್ದೆಯಲ್ಲಿ ಗ್ರಾಹಕರ ಕಾಲ್ ಸ್ವೀಕರಣೆ ಮಾಡೋದು, ಇಮೇಲ್ ಅಥವಾ ಚಾಟ್ ಮೂಲಕ ಉತ್ತರಿಸೋದು, ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಪರಿಹಾರ ನೀಡೋದು ಇವರ ಒಂದು ಕೆಲಸವಾಗಿರ್ತದೆ. ಕೆಲಸದ ಸ್ಥಳ ಬೆಂಗಳೂರು. ಅರ್ಹತೆ ಯಾವುದೇ ಪದವಿಯಾಗಿರೋರು ಕೂಡ ಅಪ್ಲೈ ಮಾಡ್ಬೋದು, ಫ್ರೆಶರ್ಸ್ ಅಪ್ಲೈ ಮಾಡ್ಬೋದು ಇದಕ್ಕೆ. ಮುಖ್ಯ ಜವಾಬ್ದಾರಿ ಗ್ರಾಹಕರ ಕರೆ, ಇಮೇಲ್, ಚಾಟ್ ಮೂಲಕ ಸಮಸ್ಯೆಗಳಿಗೆ ಉತ್ತರ ನೀಡೋದು, ಕಂಪನಿಯ ಪ್ರಕ್ರಿಯೆಗಳನ್ನು ಸರಿಯಾಗಿ ಅನುಸರಿಸುವುದು, ಗ್ರಾಹಕರ ಮಾಹಿತಿಯನ್ನು ಗೌಪ್ಯವಾಗಿ ನಿರ್ವಹಿಸೋದು, ಟಾರ್ಗೆಟ್ ಮತ್ತೆ ಸರ್ವಿಸ್ ಗುಣಮಟ್ಟವನ್ನು ಕಾಪಾಡೋದು, ಶಿಫ್ಟ್ಗಳಲ್ಲಿ ಕೆಲಸ ಮಾಡೋದಕ್ಕೆ ಸಿದ್ಧರಾಗಿರಬೇಕು. ಬೇಕಾಗುವ ಕೌಶಲ್ಯಗಳು: ಉತ್ತಮ ಇಂಗ್ಲಿಷ್ ಮತ್ತೆ ಹಿಂದಿ ಸಂವಹನದ ಕೌಶಲ್ಯ ಇರಬೇಕು. ಸ್ಥಳೀಯ ಭಾಷೆ ಕೂಡ ಚೆನ್ನಾಗಿ ಬರಬೇಕು, ಅಂದ್ರೆ ಕನ್ನಡ ಕೂಡ ಬರಬೇಕು. ಕಂಪ್ಯೂಟರ್ ಮತ್ತೆ ಸಾಫ್ಟ್ವೇರ್ ಜ್ಞಾನ ಇರಬೇಕು. ಸ್ಪಷ್ಟವಾಗಿ ಮಾತಾಡುವ ಸಾಮರ್ಥ್ಯ ಇರಬೇಕು. ಒತ್ತಡದ ಪರಿಸ್ಥಿತಿಯಲ್ಲೂ ಕೂಡ ಕೆಲಸ ಮಾಡುವಂತಹ ಸಾಮರ್ಥ್ಯ ಇರಬೇಕು. ಇದು ಟಾರ್ಗೆಟ್ ಓರಿಯೆಂಟೆಡ್ ಆಗಿರುವಾಗ ಅದು ಕೂಡ ಕಂಪ್ಲೀಟ್ ಮಾಡುವ ಸಾಮರ್ಥ್ಯ ಇರಬೇಕು. ಈಗ ಎರಡನೇ ಹುದ್ದೆಯ ವಿವರ ನೋಡೋಣ, Junior Accountant. Junior accountant ಅಂದ್ರೆ ಕಂಪನಿಯ ಹಣಕಾಸು ವಿಭಾಗದಲ್ಲೇ ಕೆಲಸ ಮಾಡಬೇಕು. ಇವರು ಹಣಕಾಸು ವ್ಯವಹಾರಗಳನ್ನು ಸರಿಯಾಗಿ ದಾಖಲಿಸೋದು, ಪರಿಶೀಲಿಸೋದು ಇವ್ರ ಜವಾಬ್ದಾರಿಯಾಗಿರುತ್ತೆ. ಕೆಲಸದ ಸ್ಥಳ ಬೆಂಗಳೂರು. ಅರ್ಹತೆ ಬಿ ಕಾಮ್, ಎಂ ಕಾಮ್, ಫೈನಾನ್ಸ್ ಅಲ್ಲಿ ಬಿ ಬಿ ಎ ಕಂಪ್ಲೀಟ್ ಆದವರು, ಫೈನಾನ್ಸ್ ಅಲ್ಲಿ ಎಂ ಬಿ ಎ ಕಂಪ್ಲೀಟ್ ಆದವರು ಫ್ರೆಶರ್ಸ್ ಅಪ್ಲೈ ಮಾಡಬಹುದು. ಇವರ ಒಂದು ಮುಖ್ಯ ಜವಾಬ್ದಾರಿಗಳು ಜರ್ನಲ್ ಎಂಟ್ರಿ ಮಾಡೋದು, ಜನರಲ್ ಲೆಡ್ಜರ್ ನಿರ್ವಹಣೆ, ಬ್ಯಾಲೆನ್ಸ್ ಶೀಟ್ ಮೇಂಟೈನ್ ಮಾಡೋದು, ಮಂತ್ ಎಂಡಲ್ಲಿ ಫೈನಾನ್ಸ್ ರಿಪೋರ್ಟ್ ಮಾಡೋದು, ಪೇರೋಲ್ ಮತ್ತೆ ಇಂಟರ್ ಕಂಪನಿ ಅಕೌಂಟ್ ಬಗ್ಗೆ ಪರಿಶೀಲನೆ ಮಾಡೋದು. ಬೇಕಾಗುವ ಕೌಶಲ್ಯಗಳು: ಅಕೌಂಟ್ ಪ್ರಿನ್ಸಿಪಲ್ಸ್ ಬಗ್ಗೆ ತಿಳಿದಿರಬೇಕು, ಎಂ ಎಸ್ ಎಕ್ಸೆಲ್ ಚೆನ್ನಾಗಿ ಬರಬೇಕು, ಸ್ಯಾಪ್ ಅಂದ್ರೆ System Application and Product in Data Processing ಎನ್ನುವಂಥ ಸಾಫ್ಟ್ವೇರ್ ಬಗ್ಗೆ, ಹಾಗೆ ಇತರ ಅಕೌಂಟಿಂಗ್ ಸಾಫ್ಟ್ವೇರ್ ಬಗ್ಗೆ ತಿಳಿದಿದ್ರೆ ಅವರಿಗೆ ಮುಖ್ಯ ಪ್ರಯಾರಿಟಿ ಕೊಡ್ತಾರೆ. ಈಗ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಡಿಸ್ಕ್ರಿಪ್ಷನ್ ಅಲ್ಲಿ ಎರಡು ರೀತಿಯ ಲಿಂಕ್ ಅನ್ನ ಕೊಟ್ಟಿದ್ದೇನೆ. ಒಂದು ಪ್ರಾಸೆಸ್ ಎಕ್ಸಿಕ್ಯೂಟಿವ್ಗೆ, ಇನ್ನೊಂದು ಜೂನಿಯರ್ ಅಕೌಂಟೆಂಟಿಗೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ಕ್ಲಿಕ್ ಮಾಡಿ. ನಾನೀಗ ಜೂನಿಯರ್ ಅಕೌಂಟೆಂಟಿಗೆ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಕ್ಲಿಕ್ ಮಾಡಿದಾಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಅಪ್ಲೈ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆಗ ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇಮೇಲ್ I D, password ಮೊದಲೇ ನೀವೇನಾದ್ರು ರಿಜಿಸ್ಟರ್ ಆಗಿದ್ರೆ ಹಾಕ್ಬಿಟ್ಟು ಲಾಗಿನ್ ಆಗಿ, ಇಲ್ಲ ಅಂದ್ರೆ ಹೊಸದಾಗಿ ರಿಜಿಸ್ಟರ್ ಎನ್ನುವಂತಹ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ತರ ಪೇಜ್ ಓಪನ್ ಆಗುತ್ತೆ. ನಿಮ್ಮ first name, last name, email I D, ಆಮೇಲೆ ನಿಮಗೆ ಯಾವ ಪಾಸ್ವರ್ಡ್ ನೆನಪಿರುತ್ತೋ ಆ ಪಾಸ್ವರ್ಡ್ ಅನ್ನು ಹಾಕಿ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡಿ. ಆಮೇಲೆ ಸಬ್ಮಿಟ್ ಕೊಡೋಕ್ಕೂ ಮುಂಚಿತವಾಗಿ ಅಲ್ಲಿ ಪ್ರೈವಸಿ ನೋಟಿಸ್ ಉಂಟಲ್ಲ, ಅದನ್ನು ಓಪನ್ ಮಾಡಲೇಬೇಕು. ಅದನ್ನು ಓಪನ್ ಮಾಡಿ, ಅದಾದ್ಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪ್ರೈವಸಿ ಓಪನ್ ಮಾಡಿದಾಗ ಈ ತರ ಬರುತ್ತೆ. ಅದನ್ನು ನಿಮಗೆ ತೋರಿಸಿದ್ದೇನೆ. ನೆಕ್ಸ್ಟ್ ಏನಾಗುತ್ತೆ, ನಿಮ್ಮ ಫೋನಿಗೆ ಒಂದು ಲಿಂಕ್ ಬರುತ್ತೆ. ನೀವು ಕೊಟ್ಟಿರುವಂತ ಮೇಲಿಗೆ ಲಿಂಕ್ ಬರುತ್ತೆ. ಆ ಲಿಂಕ್ ಅಲ್ಲಿ ಕ್ಲಿಕ್ ಮಾಡಬೇಕು. ಇಲ್ಲಿ ತೋರಿಸಿದ್ದೀನಲ್ಲ, ಇದು ಫೋನಲ್ಲಿ ಬಂದಂತ ಮೇಲ್. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದಾಗ ಪಕ್ಕದಲ್ಲಿದೆಲ್ಲ ಕ್ಲಿಕ್ here to proceed, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇನ್ನೊಂದು ಪಕ್ಕದಲ್ಲೊಂದು ಫೋಟೋ ಇದೆ ನೋಡಿ, "Your email address has been verified" ಅಂತ ಹೇಳಿ ಬರುತ್ತೆ. ಅದಾದ್ಮೇಲೆ ತಿರ್ಗಾ ಲಾಗಿನ್ ಪೇಜಿಗೆ ಬರಬೇಕು. ನಿಮ್ಮ ಇಮೇಲ್ I D, password hockey login ಆಗಬೇಕು. ಲಾಗಿನ್ ಆದ ಸಂದರ್ಭದಲ್ಲಿ ಮೂರು ರೀತಿಯ ಚೆಕ್ ಬಾಕ್ಸ್ ಬರುತ್ತೆ. ಅದನ್ನು ಟಿಕ್ ಮಾಡಿ ಅಕ್ಸೆಪ್ಟ್ ಅಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಆಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಲೊಕೇಶನ್ ಅಂತ ಉಂಟಲ್ಲ, ಅಲ್ಲಿ ಬ್ಯಾಂಗ್ಳೂರ್ ಅಂತ ಕೊಟ್ಟು ಫೈಂಡ್ ಜಾಬ್ಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಆರ್ಗನೈಸೇಷನ್ ಅಲ್ಲಿ ಇನ್ಫೋಸಿಸ್ ಬಿ ಪಿ ಎಂ ಎನ್ನುವ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು ಒಂದು. ಎರಡನೇದಾಗಿ ಎಕ್ಸ್ಪೀರಿಯನ್ಸ್ ಅಲ್ಲಿ ಝೀರೋ ಟು ಒನ್ ಇಯರ್ಸ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೆ ಅಪ್ಲೈ ಮಾಡಬೇಕಾದಂತ ಜಾಬ್ಗಳು ಸಿಕ್ಕುತ್ತೆ. ಜೂನಿಯರ್ ಅಕೌಂಟೆಂಟ್ ನಾನೀಗ ಹೇಳಿದ್ದೆ ಅಲ್ವಾ, ಅದಲ್ಲಿ ಕಾಣಿಸ್ತಾ ಇದೆ. ಹಾಗೆ ಸ್ಕ್ರೋಲ್ ಡೌನ್ ಕೆಳಗೆ ಮಾಡಿದಾಗ Process Executive ಕೂಡ ಬರುತ್ತೆ. ಹಾಗೆ ಇತರ ಜಾಬ್ಗಳು ಕೂಡ ಬರುತ್ತೆ, ಅಲ್ಲಿ ನೋಡ್ಕೊಳ್ಬೋದು. ನಾನು ಜೂನಿಯರ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಈ ತರನೇ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದಾಗ ಈ ತರ ಪೇಜ್ ಓಪನ್ ಆಯಿತು. ಅಲ್ಲಿ ನಿಮ್ಮ ಫೋಟೋನ ಅಪ್ಲೋಡ್ ಮಾಡಿ. ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ತ- ಹಾಕಿದ್ರೆ ಅದು ತಗೊಳ್ಳೋದಿಲ್ಲ. P N G, J P G, J P E G ಈ ಫಾರ್ಮೆಟ್ ಅಲ್ಲಿ ತಗೊಳುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್, ಆಮೇಲೆ ನಿಮಗೆ ಇಂಟರ್ವ್ಯೂ ಯಾವ ಸಿಟಿಯಲ್ಲಿ ಬೇಕು ಅದು, ನಿಮ್ಮ ವರ್ಕ್ ಲೊಕೇಶನ್ ಎಲ್ಲಿ ಬೇಕು ಅದು. ಬೆಂಗಳೂರಾಗಿರೋದ್ರಿಂದ ಬೆಂಗಳೂರು ಸೆಲೆಕ್ಟ್ ಮಾಡಿ. ಹಿಂದೆ ಏನಾದರೂ ಕೆಲಸ ಮಾಡ್ತಿದ್ರೆ ಅದನ್ನು ಫಿಲ್ ಮಾಡಿ, ಇಲ್ಲಾಂದ್ರೆ ಝೀರೋ ಝೀರೋ ಅಥವಾ not available ಈ ಥರ ಏನಾದರೂ ಫಿಲ್ ಮಾಡಿ. ನೆಕ್ಸ್ಟ್ ನಿಮಗೆ ten percentage, twelve percentage diploma ಓದಿದ್ರೆ ಅದು, ಇಲ್ಲಾಂದ್ರೆ ಗ್ರ್ಯಾಜುಯೇಷನ್ ಕೇಳುತ್ತೆ. ನಿಮ್ಮ phone number, PAN card number, ರೆಸ್ಯೂಮನ್ನು upload ಮಾಡಬೇಕಾಗುತ್ತೆ. ನಿಮ್ಮ ಜೆಂಡರ್, ನಿಮ್ಮ ಸ್ಕಿಲ್ಸ್ಗಳಿದ್ರೆ ಅದನ್ನು ಸೆಲೆಕ್ಟ್ ಮಾಡಿ. ನೀವು ಇರುವಂತಹ ಲೊಕೇಶನನ್ನು ಸೆಲೆಕ್ಟ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡುವಾಗ ಡಿಕ್ಲರೇಷನ್ ಫಾರ್ಮ್ಗಳು ಬರುತ್ತೆ. ಈ ಡಿಕ್ಲರೇಷನ್ ಫಾರ್ಮ್ಗಳು ಎಲ್ಲದಕ್ಕೂ ನೀವು ಎಸ್ ಕೊಡಲೇಬೇಕು. ಕೊಟ್ಟಿಲ್ಲ ಅಂದ್ರೆ ಅದು ಮುಂದೆ ಹೋಗೋದಿಲ್ಲ. ನೈಟ್ ಶಿಫ್ಟ್ ಮಾಡ್ತೀರಾ, ನೆಕ್ಸ್ಟು ಮೆಡಿಕಲಿ ಫಿಟ್ ಆಗಿದ್ದೀರಾ, ನೀವು ಯಾವ ಪ್ರೊಸೆಸ್ಸಲ್ಲಾದರೂ ಕೂಡ ವರ್ಕ್ ಮಾಡ್ತೀರಾ, ಆಮೇಲೆ ರೀಲೊಕೇಟ್, ಬೆಂಗಳೂರು ಅಂತ ಹೇಳಿ ಬೆಂಗಳೂರಲ್ಲ, ಎಲ್ಲಿ ಬೇಕಾದ್ರೂ ಹೋಗೋಕ್ಕೆ ಇಷ್ಟಪಡ್ತೀರಾ, ಇಷ್ಟು ಕ್ವಶನ್ ಈ ಪೇಜಲ್ಲಿದೆ. ಆಮೇಲೆ ಈ ಎಂಪ್ಲಾಯ್ಮೆಂಟ್ ನನಗೆ Infosys B P M boundary ಪ್ರಕಾರ ಇದ್ರೆ ಮಾತ್ರ ನಂಗಿರುತ್ತೆ ಅಂತ ಹೇಳಿ ಅಲ್ಲಿ ಹೇಳಿರೋದು. ಆಮೇಲೆ ಆರು ಮಂತ್ ಕಂಪ್ಲೀಟ್ ಆದ್ಮೇಲೆನೆ ಲೀವ್ ಹಾಕ್ಬೋದು ಅಂತ ಇರೋದು. ಇನ್ಫೋಸಿಸ್ಸಿನ ಬೇರೆ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಇಲ್ಲಿ ಕೊಟ್ಟಂತ ಟೈಮನ್ನು ಕಂಪ್ಲೀಟ್ ಮಾಡಿದ್ಮೇಲೆ ಮಾಡ್ಬೋದು ಅಂತ ಉಂಟು. ನೆಕ್ಸ್ಟ್, ನಾನು ಇಲ್ಲಿ ಅಪ್ಲೈ ಮಾಡಿದ್ಮೇಲೆ ಬೇರೆ ಕಡೆ ಯಾವ ಒಂದು ಪ್ರೋಗ್ರಾಮ್, ಎಜುಕೇಶನ್ ಪ್ರೋಗ್ರಾಮ್ ಅಥವಾ ಪಾರ್ಟ್ ಟೈಮ್ ಈ ಥರ ಕೆಲಸಗಳಿಗೆ ಅಪ್ಲೈ ಮಾಡಲ್ಲ ಅಂತ, ಅಂದರೆ ಆ ಕೆಲಸ ಸಿಕ್ಕಿದ ಮೇಲೆ. ಸ್ಯಾಲರಿ ಬಗ್ಗೆ ನಾನು ನನಗೆ ಅರಿವಿದೆ ಅಂತ ಹೇಳಿ ಇದೆ. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ನಾನು ಅಲ್ಲಿ ಕೊಡ್ತೀನಿ ಅಂತ ಹೇಳಿ ನೆಕ್ಸ್ಟ್ ಪಾಯಿಂಟ್ ಇರೋದು. ಅಂದರೆ ಇಂತಿಷ್ಟು ಅಂತ ಟೈಮ್ ಇರುತ್ತಲ್ಲ, ಅಲ್ಲಿ ತನಕ ಅವ್ರು ಏನು ಮಾಡ್ತಾರೆ, ಒರಿಜಿನಲ್ ಡಾಕ್ಯುಮೆಂಟ್ ಇಟ್ಕೊಳ್ತಾರೆ. ಟ್ರೈನಿಂಗ್ ಮೈಸೂರಲ್ಲಿದೆ, ಅದನ್ನು ನಾನು ಸ್ವೀಕರಿಸ್ತೇನೆ ಅಂತ ಉಂಟು. ಪ್ರೀ ಪ್ರಾಸೆಸ್ ಟ್ರೈನಿಂಗ್ ಕಂಪ್ಲೀಟ್ ಆದ್ಮೇಲೆ ನನಗೆ ಕೆಲಸ ಸಿಗೋದು ಅಂತ ಅರ್ಥ ಮಾಡ್ಕೊಳ್ತೀನಿ ಅಂತ ಉಂಟು. ನಾನು ಕೊಟ್ಟಿರುವಂತಹ ಮಾಹಿತಿಗೆ ವಿರುದ್ಧವಾಗಿ ಏನಾದರೂ ನಾನು ಇರೋದಾದ್ರೆ ನನ್ನನ್ನು ಟರ್ಮಿನೇಟ್ ಮಾಡ್ಬೋದು ಅಂತ ಸೆಕೆಂಡ್ ಪಾಯಿಂಟ್. ಇದು ಹೈಬ್ರಿಡ್ ವರ್ಕ್ ಮಾಡೆಲ್ ಆಗಿರುತ್ತೆ. ಅಂದ್ರೆ ಸ್ವಲ್ಪ ದಿನ ಮನೆಯಿಂದ, ಇನ್ ಸ್ವಲ್ಪ ದಿನ ಆಫೀಸಿಗೆ ಹೋಗಿ ಕೆಲಸ ಮಾಡುವಂತ ಹುದ್ದೆ ಇದು. ಅಪ್ಲೈ ಬಟನ್ ಕಾಣುತ್ತಲ್ವ, ಅದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ತರ ಒಂದು ಪೇಜ್ ಪಕ್ಕದಲ್ಲಿದೆಯಲ್ಲ, "You have successfully applied for junior accountant role" ಅಂತ ಹೇಳಿ ಬರುತ್ತೆ. ನೀವು ಜಾಬ್ಗೆ ಅಪ್ಲೈ ಮಾಡಿರೋದು ಎಲ್ಲಿ ಸಿಗುತ್ತಂದ್ರೆ, ಅಲ್ಲೇ ಅಪ್ಲಿಕೇಶನ್ ಅನ್ನುವಂಥ ಒಂದು ಪೇಜ್ ಇರುತ್ತೆ. ಅಲ್ಲಿ "In progress, applied, withdrawn, rejected, join" ಅಂತ ಇದೆ ಅಲ್ವಾ, ಅಲ್ಲಿ ಅಪ್ಲೈಡ್ ಅಲ್ಲಿ ಸೆಲೆಕ್ಟ್ ಮಾಡಿದಾಗ ನೀವು ಅಪ್ಲೈ ಮಾಡಿದಂಥ ಜಾಬ್ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಇದಿಷ್ಟು ಈ ಹುದ್ದೆಯ ಮಾಹಿತಿ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.